ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತೊಂದು ಗ್ರ್ಯಾಂಡಾಗಿ ಡಿಸೈನ್ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗೈತಿ ಡಿಸೈನ್. ಇವತ್ತು ಡಿಸೈನ್ಗೆ 6 ಎಳೆ ದಾರ ತೊಗೊಂಡಿನಿ, 10 ನಂಬರ್ ಕ್ರೋಶ ತೊಗೊಂಡಿನಿ. ಸೀರೆ colour light green light blue ಐತಿ, ಅದಕ್ಕೆ ಲೈಟ್ ಗ್ರೀನ್ ಕಲರ್ ತೊಗೊಂಡಿನಿ. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಫಸ್ಟ್ ನೋಡಿ ಗಂಟು ಹಾಕಿದ್ದೀನಿ, ಇವಾಗ ಲಾಕ್ ಮಾಡ್ತಾಯಿದ್ದೀನಿ. ಗ್ರ್ಯಾಂಡ್ ಡಿಸೈನ್ ಹಾಕಿ ಹೇಳಿದ್ರು, ಅದಕ್ಕೆ ಗ್ರ್ಯಾಂಡಾಗಿ ಹಾಕ್ತಾಯಿದ್ದೀನಿ. ನೋಡಿ ಲಾಕ್ ಮಾಡಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. 5 ಚೈನ್ ಹಾಕೋಬೇಕು. 5 ಚೈನ್ ಹಾಕಿ ಕರೆಕ್ಟಾಗಿ ಇಟ್ಟುಬಿಟ್ಟು ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೋಬೇಕು. ಇನ್ನು 5 ಚೈನ್ ಹಾಕೋತೀನಿ. ಫುಲ್ ಸೀರೆ ಬೇಸ್ ಲೈನು 5 ಚೈನೇ ಬರುತ್ತೆ. 5 ಚೈನ್ ಹಾಕಿ ಲಾಕ್ ಮಾಡಬೇಕು, 5 ಚೈನ್ ಹಾಕಿ ಲಾಕ್ ಮಾಡಬೇಕು. ಬಿಡಿಸಿ ಏನು ಯೂಸ್ ಮಾಡ್ತಾಯಿಲ್ಲ, ಈ ಡಿಸೈನ್ಗೆ ಬಿಡಿಸಿ ಯೂಸ್ ಆಗಲ್ಲ. ಬರೀ 5 ಚೈನ್ ಹಾಕಿ ಲಾಕ್ ಮಾಡೋದು ಬೇಸ್ ಲೈನಿಗೆ. ಇನ್ನು 5 ಚೈನ್ ಹಾಕೋತೀನಿ, ಲಾಕ್ ಮಾಡ್ತೀನಿ. ನೋಡಿ ಫುಲ್ ಬೇಸ್ ಲೈನ್ ಇದೇ ರೀತಿ ಹಾಕ್ಕೋಬೇಕು. 5 ಚೈನ್ ಹಾಕಿ ಲಾಕ್ ಮಾಡಬೇಕು. ಲಾಕ್ ಮಾಡಿದ್ದೀನಿ, ಇದು ಚೈನ್ ಅಷ್ಟೇ. ನೋಡಿ ಇದೇ ರೀತಿ ಫುಲ್ ಸೀರೆ ಹಾಕ್ಕೋಬೇಕು ಬೇಸ್ ಲೈನು. ನೋಡಿ ಫುಲ್ ಸೀರೆ ಬೇಸ್ ಲೈನ್ ಹಾಕಿದ್ದೀನಿ, 5 ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಬಿಡಿ ಚೈನ್ ಯೂಸ್ ಮಾಡಿಲ್ಲ. ಫುಲ್ ಸೀರೆ ಬೇಸ್ ಲೈನ್ ಕಂಪ್ಲೀಟ್ ಆಗೈತಿ. ಇವಾಗ ನೋಡಿ ಸೆಕೆಂಡ್ ಲೇಯರ್ ಮಾಡೋಕೆ ಸೇಮ್ ಕಲರ್ ದಾರ ತೊಗೊಂಡಿನಿ, ಗಂಟು ಹಾಕಿದ್ದೀನಿ, ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. 5 ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. ಫಸ್ಟ್ ಒಂದು ಲಾಕ್ ಮಾಡಿ ಲಾಕ್ ಮೇಲೆ, ಆಮೇಲೆ 5 ಚೈನ್ ಒಳಗೆ 2 ಲಾಕ್ ಮಾಡ್ಕೋಬೇಕು. ಇವಾಗ ಲಾಕ್ ಮಾಡಿದ್ದೀನಿ. ಇವಾಗ ಇಲ್ಲಿಂದ ಸೂಜಿ ಮೇಲೆ ಒಂದು ಸಲ ದಾರ ತಗೋತೀನಿ. ಇಲ್ಲಿದೆ ಆರ್ಚ್ ಸ್ಟಾರ್ಟ್ ಮಾಡಬೇಕು. 5 ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಡು ಬರಬೇಕು. ಎಳ್ಕೊಂಡು ಬಂದು 2 1 2 1, ಇದು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ.
ಸೂಜಿ ಮೇಲೆ ಒಂದು ಸಲ ದಾರ ತಗೋಬೇಕು. ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು 5 ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಡ್ಬಂದು 2 1 2 1. ನೀವು ಬೇಕಂದರೆ ತ್ರಿಬಲ್ ಕ್ರೋಶನೂ ಮಾಡ್ಬೋದು. ನಾನು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಫುಲ್ ಆರ್ಚ್ ಇದೇ ರೀತಿ ಕಂಪ್ಲೀಟ್ ಮಾಡಬೇಕು. ಇಲ್ಲಿ ನಾನು 12 ಡಬಲ್ ಕ್ರೋಶ ಮಾಡ್ಕೋತೀನಿ. ನೀವು ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೊಳ್ಳಿ, ಕಮ್ಮಿ ಕೂಡ ಹಾಕ್ಬೋದು. ಅಂದರೆ ಫಸ್ಟ್ ಆರ್ಚಿಗೆ ಎಷ್ಟು ಹಾಕ್ತೀವಿ ಎಲ್ಲ ಆರ್ಚಿಗೆ ಅಷ್ಟೇ ಹಾಕ್ಕೋಬೇಕು. ನಾನು ಇಲ್ಲಿ 12 ಹಾಕ್ತಾಯಿದ್ದೀನಿ. ಫುಲ್ ಸೀರೆ ಇದೇ ರೀತಿ ಹಾಕ್ಕೋಬೇಕು. ನೋಡಿ, 12 ಡಬಲ್ ಕ್ರೋಶ ಮಾಡಿದ್ದೀನಿ. ಇವಾಗ 5 ಚೈನ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. ಇನ್ನು ಒಂದು ಲಾಕ್ ಮಾಡ್ಕೋತೀನಿ. 5 ಚೈನ್ ಒಳಗೆ ಲಾಕ್ ಮಾಡಿ ಇಲ್ಲಿಂದ ಸೂಜಿ ಮೇಲೆ ದಾರ ತಗೊಂಡು ಇಲ್ಲಿಂದ ಡಬಲ್ ಕ್ರೋಶ ಹಾಕೋಬೇಕು. ಅಂದರೆ ಇಲ್ಲಿಂದ ಆರ್ಚ್ ಸ್ಟಾರ್ಟ್ ಮಾಡಬೇಕು. ಫುಲ್ ಸೀರೆ ಇದೇ ರೀತಿ ಹಾಕ್ಕೊಳ್ಳಿ. ನೋಡಿ, ಸೂಜಿ ಮೇಲೆ ದಾರ ತಗೋತೀನಿ. ಒಂದೇ ಸಲ ದಾರ ತಗೊಂಡು 5 ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು 2 1 2 1. ಇದು ಕೂಡ ಅಷ್ಟೇ 12 ಡಬಲ್ ಕ್ರೋಶ ಮಾಡ್ಕೋಬೇಕು. ನೀವು ಕೂಡ ಇದೇ ರೀತಿ ಹಾಕ್ಕೊಳ್ಳಿ. ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ. ಇಲ್ಲಿ ಕೂಡ ಅಷ್ಟೇ 12 ಕಂಬ ಹಾಕೋತೀನಿ. 12 ಕಂಬ ಹಾಕಿ 5 ಚೈನ್ ಒಳಗೆ ಲಾಕ್ ಮಾಡ್ತೀನಿ. ನೋಡಿ, ಈ ರೀತಿ ಬರುತ್ತೆ ಡಿಸೈನು. ಲಾಕ್ ಮಾಡ್ತಾಯಿದ್ದೀನಿ. 2 ಲಾಕ್ ಮಾಡ್ಕೋಬೇಕು 5 ಚೈನ್ ಒಳಗೆ. ಲಾಕ್ ಮಾಡಿ ಇಲ್ಲಿಂದ ಸೂಜಿ ಮೇಲೆ ದಾರ ತಗೊಂಡು ಆರ್ಚ್ ಸ್ಟಾರ್ಟ್ ಮಾಡಬೇಕು. ಇದೇ ರೀತಿ ಫುಲ್ ಸೀರೆ ಹಾಕೋಬೇಕು. ನೋಡಿ, ಎಷ್ಟು ನೀಟಾಗಿ ಬಂದೈತಿ ಆರ್ಚು. ಇದೇ ರೀತಿ ಹಾಕೋಬೇಕು. ನೋಡಿ, ಫುಲ್ ಸೀರೆ ಹಾಕ್ಕೊಂಡಿನಿ ನಾನು. ಫುಲ್ ಸೀರೆ ಹಾಕೋದು ತೋರಿಸಿಲ್ಲ, ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ. ಗ್ರ್ಯಾಂಡಾಗಿ ಐತಿ ಡಿಸೈನ್ ಇದು. ಇಲ್ಲಿ ನೋಡಿ, ಮೂರನೇ ಲೇಯರ್ ಮಾಡೋಕೆ ಸೇಮ್ ಕಲರ್ ದಾರ ತೊಗೊಂಡಿನಿ. ಇವಾಗ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಗಂಟು ಹಾಕಿದ್ದೀನಿ, ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡಿ 5 ಚೈನ್ ಒಳಗೆ ನಾನು ಲಾಕ್ ಮಾಡಿದ್ದಿಲ್ಲ, ಅಲ್ಲಿ ಲಾಕ್ ಮಾಡ್ಕೋತೀನಿ. 5 ಚೈನ್ ಒಳಗೆ ಎಷ್ಟು ಲಾಕ್ ಮಾಡಿದ್ದಿಲ್ಲ ಅದ್ರ ಮೇಲೆ ಲಾಕ್ ಮಾಡ್ಕೋಬೋದು.
ಇಲ್ಲಿ ನೋಡಿ ಚೈನ್ ಹಾಕ್ತಾಯಿದ್ದೀನಿ. 3 ಚೈನ್ ಹಾಕಿದ್ದೀನಿ. ಈ ಡಬಲ್ ಕ್ರೋಶ ಮೇಲೆ ಚೈನ್ ಬರುತ್ತಲ್ಲ, ಎಲ್ಲ ಡಬಲ್ ಕ್ರೋಶ ಮೇಲೆ ಚೈನ್ ಬರುತ್ತೆ. 3 ಚೈನ್ ಬಿಟ್ಟು ಅಂದರೆ 3 ಡಬಲ್ ಕ್ರೋಶ ಬಿಟ್ಟು 4ನೇ ಡಬಲ್ ಕ್ರೋಶಗೆ ಲಾಕ್ ಮಾಡ್ತಾಯಿದ್ದೀನಿ. ಎಲ್ಲ ಡಬಲ್ ಕ್ರೋಶ ಮೇಲೆ ಚೈನ್ ಬರುತ್ತೆ ಮೇಲೆ. ನೋಡಿ ಲಾಕ್ ಮಾಡಿದ್ದೀನಿ. ಇವಾಗ ಚೈನ್ ಹಾಕೋಬೇಕು. ಇಲ್ಲಿ 4 ಚೈನ್ ಹಾಕ್ತಾಯಿದ್ದೀನಿ. 4 ಚೈನ್ ಹಾಕಿ ಎಲ್ಲ ಡಬಲ್ ಕ್ರೋಶ ಮೇಲೆ ಹೋಲ್ ಬರುತ್ತೆ. 3 ಹೋಲ್ ಬಿಟ್ಟು 4ನೇ ಹೋಲಿಗೆ ಲಾಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಎಲ್ಲ ಡಬಲ್ ಕ್ರೋಶ ಮೇಲೆ ಹೋಲ್ ಬರುತ್ತೆ, ಆ ಹೋಲಿಗೆ ಲಾಕ್ ಮಾಡ್ಕೋಬೇಕು. ಇವಾಗ ನೋಡಿ ಚೈನ್ ಹಾಕ್ತಾಯಿದ್ದೀನಿ. ಇಲ್ಲಿ 5 ಚೈನ್ ಹಾಕೋಬೇಕು. ಇದು ಆರ್ಚ್ ಮಾಡೋಕ್ಕೆ 5 ಚೈನ್ ಹಾಕಿದ್ದೀನಿ. ಈ ಆರ್ಚಿಗೆ ನೋಡಿ 3 ಹೋಲ್ ಬಿಟ್ಟು 4ನೇ ಹೋಲಿಗೆ ಲಾಕ್ ಮಾಡ್ಕೋತೀನಿ. ಇದು ಕೂಡ ಅಷ್ಟೇ ಫುಲ್ ಇದೇ ರೀತಿ ಕಂಪ್ಲೀಟ್ ಮಾಡಬೇಕು ಬೇಸ್ಲೈನು. ಇದು ಆರ್ಚ್ ಮೇಲೆ ಬೇಸ್ಲೈನ್ ಬರುತ್ತೆ, ಅಂದರೆ ಇದ್ರ ಮೇಲೆ ಇನ್ನೂ ಒಂದು ಆರ್ಚ್ ಬರುತ್ತಲ್ಲ, ಅದಕ್ಕೆ ಬೇಸ್ಲೈನ್ ಹಾಕೋಬೇಕು. ಇವಾಗ ನೋಡಿ 4 ಚೈನ್ ಹಾಕ್ತಾಯಿದ್ದೀನಿ. 4 ಚೈನ್ ಹಾಕಿ ನೋಡಿ 3 ಹೋಲ್ ಬಿಟ್ಟು 4ನೇ ಹೋಲಿಗೆ ಲಾಕ್ ಮಾಡ್ತೀನಿ. ಈ ಕಡೆ ಎಣ್ಸ್ಕೊಂಡು ಹೋಗಬೇಕು. ನೋಡಿ 3 ಹೋಲ್ ಬಿಟ್ಟು 4ನೇ ಹೋಲಿಗೆ ಲಾಕ್ ಮಾಡ್ತಾಯಿದ್ದೀನಿ. ಆರ್ಚಿಗೆ ಈ ಕಡೆ ಕೌಂಟ್ ಮಾಡ್ಕೋಬೇಕು. ನಾನು 5 ಚೈನ್ ಹಾಕೋತೀನಿ. ಇಲ್ಲಿ 5 ಚೈನ್ ಹಾಕಿ ಈ ಆರ್ಚಿಗೆ ಕೌಂಟ್ ಮಾಡ್ಕೋಬೇಕು. 3 ಹೋಲ್ ಬಿಟ್ಟು 4ನೇ ಹೋಲಿಗೆ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ, ಇದೇ ರೀತಿ ಹಾಕ್ಕೊಳ್ಳಿ. ನಾನು ಜಾಸ್ತಿ ತೋರಿಸ್ತಾ ಇಲ್ಲ, ಅಂದರೆ ಜಾಸ್ತಿ ಇಡುವ ಲೆಂತ್ ಆಗುತ್ತೆ. ನೋಡಿ ಫುಲ್ ಸೀರೆ ಬೇಸ್ಲೈನ್ ಹಾಕಿದ್ದೀನಿ. ಆರ್ಚ್ ಮೇಲೆ ಬೇಸ್ಲೈನ್ ಬರುತ್ತೆ, ಇದೇ ರೀತಿ ಹಾಕ್ಕೊಳ್ಳಿ. ಇವಾಗ ನೋಡಿ ಬ್ಲೂ ಕಲರ್ ದಾರ ತೊಗೊಂಡಿನಿ. ಇವಾಗ ಗಂಟು ಹಾಕಿದ್ದೀನಿ, ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ, ವಿಡಿಯೋ ಜಾಸ್ತಿ ಲೆಂತ್ ಆಗುತ್ತೆ, ಅದಕ್ಕೆ ಚೈನ್ ಹಾಕಿದ್ದೆಲ್ಲ ಆ ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. ಲಾಕ್ ಕರೆಕ್ಟಾಗಿ ಮಾಡ್ಕೊಳ್ಳಿ. ಇನ್ನೂ ಒಂದು ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಲಾಕ್ ಮೇಲೆ ಲಾಕ್ ಮಾಡ್ತೀನಿ.
ಅಲ್ಲಿ ಚೈನ್ ಹಾಕಿದ್ದಲ್ಲ 4 ಚೈನು, ಆ 4 ಚೈನ್ ಒಳಗೆ ಲಾಕ್ ಮಾಡ್ತಿದ್ದೀನಿ. ಇನ್ನೂ ಒಂದು ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿ ಇವಾಗ ಅಲ್ಲಿಂದ ಸೂಜಿ ಮೇಲೆ ದಾರ ಸುತ್ಕೋಬೇಕು. ದಾರ ಸುತ್ತಕೊಂಡು 5 ಚೈನ್ ಒಳಗೆ ಹೋಗಿ ಆ ದಾರ ಎಳ್ಕೊಂಬಂದು 2ಗೆ 1 2ಗೆ 1 ಇಲ್ಲಿ ಅಷ್ಟೇ ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಆರ್ಚ್ ಮೇಲೆ 4 ಚೈನ್ ಹಾಕಿದ್ದಲ್ಲ, ಆ 4 ಚೈನ್ ಒಳಗೆ 2 ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಆಮೇಲೆ ಅಲ್ಲಿಂದ ಆರ್ಚ್ ಸ್ಟಾರ್ಟ್ ಮಾಡಬೇಕು. 5 ಚೈನ್ ಹಾಕಿದ್ದಲ್ಲ, 5 ಚೈನ್ ಒಳಗೆ ಫುಲ್ ಆರ್ಚ್ ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ, ಸೂಜಿ ಮೇಲೆ ದಾರ ಸುತ್ತಕೊಂಡು 5 ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಬಂದು 2ಗೆ 1 2ಗೆ 1. ನೋಡಿ, ಇದು ಆರ್ಚ್ ಕೂಡ ಕಂಪ್ಲೀಟ್ ಆಗೈತಿ. ಇಲ್ಲಿ ಕೂಡ ಅಷ್ಟೇ 12 ಡಬಲ್ ಕ್ರೋಶ ಹಾಕೋಬೇಕು. ಎಲ್ಲ ಫುಲ್ ಡಿಸೈನ್ ಅಷ್ಟೇ 12 ಹಾಕಬೇಕು ಡಬಲ್ ಕ್ರೋಶೆ. ನೋಡಿ, ಆರ್ಚ್ ಕಂಪ್ಲೀಟ್ ಆಗೈತಿ. 4 ಚೈನ್ ಹಾಕಿದ್ದಲ್ಲ, ಆ 4 ಚೈನ್ ಒಳಗೆ ಸಿಂಗಲ್ ಕ್ರೋಶ ಮಾಡ್ಕೋತೀನಿ, ಅಂದರೆ ಲಾಕ್ ಮಾಡ್ತೀನಿ. 4 ಚೈನ್ ಒಳಗೆ ಲಾಕ್ ಮಾಡ್ಕೋಬೇಕು. ಇನ್ನೂ ಒಂದು ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇವಾಗ ಇಲ್ಲಿಂದ ಸೂಜಿ ಮೇಲೆ ದಾರ ಸುತ್ತಕೊಂಡು ಆರ್ಚ್ ಮಾಡ್ಕೊ. ನೋಡಿ, ಅಲ್ಲಿಂದ ಸೂಜಿ ಮೇಲೆ ದಾರ ತಗೊಂಡು ಇಲ್ಲಿ ಡಬಲ್ ಕ್ರೋಶ ಮಾಡ್ಕೋಬೇಕು. ಫುಲ್ ಸೀರೆ ಇದೇ ರೀತಿ ಹಾಕ್ಕೊಳ್ಳಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಏನು ಕನ್ಫ್ಯೂಸ್ ಆಗಿದ್ರೆ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇದು ಆರ್ಚ್ ಕೂಡ ಕಂಪ್ಲೀಟ್ ಆಗೈತಿ. 4 ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. 4 ಚೈನ್ ಒಳಗೆ ಲಾಕ್ ಮಾಡ್ಕೋಬೇಕು. ಇನ್ನೂ ಒಂದು ಲಾಕ್ ಮಾಡ್ಕೋತೀನಿ. ಇನ್ನೂ ಒಂದು ಲಾಕ್ ಮಾಡಿ ಇಲ್ಲಿಂದ ಸೂಜಿ ಮೇಲೆ ದಾರ ತಗೊಂಡು ಡಬಲ್ ಕ್ರೋಶ ಹಾಕೋಬೇಕು, ಅಂದರೆ ಆರ್ಚ್ ಸ್ಟಾರ್ಟ್ ಮಾಡ್ಕೋಬೇಕು ಇಲ್ಲಿಂದ. ಇದೇ ರೀತಿ ಫುಲ್ ಸೀರೆ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಕೂಡ ನಾನು ಫುಲ್ ಸೀರೆ ಹಾಕ್ಕೊಂಡಿನಿ. ಇದು ಆರ್ಚ್ ಕೂಡ ಕಂಪ್ಲೀಟ್ ಆಗೈತಿ. ಇವಾಗ ನೋಡಿ, ಸೇಮ್ ಕಲರ್ ದಾರ ತೊಗೊಂಡಿನಿ, ಗಂಟು ಹಾಕಿದ್ದೀನಿ, ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಫಸ್ಟ್ ಆರ್ಚ್ ಆಗದ ಲಾಕ್ ಮಾಡಿದ್ದಿಲ್ಲ, ಆದರೆ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದೀನಿ. ಇಲ್ಲಿ ಚೈನ್ ಹಾಕೋತೀನಿ. ಲಾಕ್ ಮಾಡಿ ಚೈನ್ ಹಾಕೋತೀನಿ. ನೀವು ಬೇಕಂದರೆ ಲಾಕೇ ಮಾಡ್ಬೋದು, ನಾನು ಚೈನ್ ಹಾಕಿ ಲಾಕ್ ಮಾಡ್ಕೋತೀನಿ. ನೀವು ಸಿಂಗಲ್ ಕ್ರೋಶ ಮಾಡ್ಕೊಂಡ್ರೆ ನಡೀತಾ, ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ನಾನು 3 ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದಿಲ್ಲ, ನೀವು 3 ಸಿಂಗಲ್ ಕ್ರೋಶ ಹಾಕ್ಕೊಳ್ಳಿ.
ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಇವಾಗ ಚೈನ್ ಹಾಕ್ತಾಯಿದ್ದೀನಿ. 3 ಚೈನ್ ಹಾಕಿದ್ದೀನಿ. ಫಸ್ಟ್ ಡಬಲ್ ಕ್ರೋಶ ಮೇಲೆ ಹೋಲ್ ಬರುತ್ತಲ್ಲ, ಅಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. 3 ಚೈನ್ ಹಾಕಿ ಫಸ್ಟ್ ಡಬಲ್ ಕ್ರೋಶ ಮೇಲೆ ಹೋಲ್ ಬರುತ್ತಲ್ಲ, ಅಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ಚೈನ್ ಹಾಕ್ತಾಯಿದ್ದೀನಿ. ಇಲ್ಲಿ 4 ಚೈನ್ ಹಾಕೋಬೇಕು. ಈ ಆರ್ಚಿಗೆ ನೋಡಿ 3 ಹೋಲ್ ಬಿಟ್ಟು 4ನೇ ಹೋಲಿಗೆ ಲಾಕ್ ಮಾಡ್ಕೋಬೇಕು. ಅದ್ರ ಆಗಲ್ಲ ಅಂದರೆ ಇನ್ನೂ ಒಂದು ಚೈನ್ ಹಾಕ್ಕೊಳ್ಳಿ. ಇನ್ನೂ ಒಂದು ಚೈನ್ ಹಾಕಿಬಿಟ್ಟು ಲಾಕ್ ಮಾಡ್ಕೋಬೇಕು. ಆಗಲಿಕ್ಕಂದರೆ ನೋಡಿ ಆಗ್ತಾ ಇಲ್ಲ, ಅದಕ್ಕೆ ನಾನು ಇನ್ನೂ ಒಂದು ಚೈನ್ ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ. 3 ಹೋಲ್ ಬಿಟ್ಟು 4ನೇ ಹೋಲಿಗೆ ಲಾಕ್ ಮಾಡ್ಕೋಬೇಕು. ಇವಾಗ 5 ಚೈನ್ ಹಾಕ್ಕೋಬೇಕು. ಆ ಆರ್ಚಿಗೆ ನಾವು ಬೇಸ್ಲೈನ್ ಹಾಕಿದ್ದಲ್ಲ, ಅದೇ ರೀತಿ ಇಲ್ಲಿ ಕೂಡ ಹಾಕ್ಕೋಬೇಕು. 5 ಚೈನ್ ಹಾಕಿ 3 ಹೋಲ್ ಬಿಟ್ಟು 4ನೇ ಹೋಲಿಗೆ ಲಾಕ್ ಮಾಡ್ಕೋಬೇಕು. ನೋಡಿ 3 ಹೋಲ್ ಬಿಟ್ಟು 4ನೇ ಹೋಲಿಗೆ ಲಾಕ್ ಮಾಡ್ಕೋಬೇಕು. ಅದು ಆರ್ಚ್ ಮಾಡೋ ಟೈಮ್ ತೋರಿಸಿದಲ್ಲ, ಸೇಮ್ ಇದೇ ರೀತಿ ಬೇಸ್ಲೈನ್ ಹಾಕೋಬೇಕು. ಇದೇ ರೀತಿ ಹಾಕ್ಕೊಳ್ಳಿ. ಇವಾಗ 4 ಚೈನ್ ಹಾಕೋಬೇಕು. 4 ಚೈನ್ ಹಾಕಿ 3 ಹೋಲ್ ಬಿಟ್ಟು 4ನೇ ಹೋಲಿಗೆ ಲಾಕ್ ಮಾಡ್ಕೋಬೇಕು. 4 ಚೈನು 5 ಚೈನು. ಈ ಆರ್ಚ್ ಮೇಲೆ ಬೇಸ್ಲೈನ್ ಹಾಕ್ಕೋಬೇಕಂದ್ರೆ 4 ಚೈನು 5 ಚೈನು. ಇಲ್ಲಿ ನೋಡಿ 5 ಚೈನ್ ಹಾಕಿ ಈ ಕಡೆ 3 ಹೋಲ್ ಬಿಟ್ಟು 4ನೇ ಹೋಲಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ಗ್ರೀನ್ ಕಲರ್ ದಾರ ತೊಗೊಂಡಿನಿ. ಇವಾಗ ಗಂಟು ಹಾಕಿದ್ದೀನಿ, ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ. ಇನ್ನೂ ಮಾಡ್ತಾಯಿದ್ದೀನಿ ಲಾಕ್. ಚೈನ್ ಇತ್ತಲ್ಲ, ಆ ಚೈನ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. ಅಂದರೆ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ನೀವು ಸಿಂಗಲ್ ಕ್ರೋಶ ಬೇಕಂದರೆ ಮಾಡ್ಕೊಳ್ಳಿ, ಚೈನ್ ಹಾಕಿ ಲಾಕ್ ಮಾಡಬೇಕಂದ್ರೆ ಮಾಡ್ಕೊಳ್ಳಿ. 3 ಚೈನ್ ಹಾಕಿದ್ದಲ್ಲ, ಆ 3 ಚೈನ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡಿ ಆಮೇಲೆ 4 ಚೈನ್ ಹಾಕಿದ್ದಲ್ಲ, 4 ಚೈನ್ ಒಳಗೆ ಲಾಕ್ ಮಾಡ್ಕೋತೀನಿ. 4 ಚೈನ್ ಒಳಗೆ 2 ಲಾಕ್ ಮಾಡ್ಕೋಬೇಕು.
ಎರಡು ಲಾಕ್ ಮಾಡಿ ಇಲ್ಲಿಂದ ಸೂಜಿ ಮೇಲೆ ದಾರ ಸುತ್ತಕೊಂಡು ಇಲ್ಲಿಂದ ಡಬಲ್ ಕ್ರೋಶ ಮಾಡ್ಕೋಬೇಕು. ಆ ಆರ್ಚಿಗೆ ಮಾಡಿದ್ದೆಲ್ಲ ಅದೇ ರೀತಿ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ, ಬೇಸ್ ಲೈನು ಸೇಮು, ಆರ್ಚ್ ಕೂಡ ಸೇಮೇ. ನಾನು ಎಲ್ಲ ಆರ್ಚಿಗೆ ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ. ಇದು ಕೂಡ ಅಷ್ಟೇ 12 ಡಬಲ್ ಕ್ರೋಶ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್, ಗ್ರ್ಯಾಂಡ್ ಲುಕ್ ಕೊಡುತ್ತೆ, ತುಂಬಾ ಗ್ರ್ಯಾಂಡ್ ಐತಿ ನೋಡಿ. 12 ಕಂಬ ಹಾಕಿ ಇಲ್ಲಿಂದ ಇವಾಗ 4 ಚೈನ್ ಹಾಕಿದ್ದೆಲ್ಲ 4 ಚೈನ್ ಒಳಗೆ ಲಾಕ್ ಮಾಡ್ಕೋಬೇಕು. ಇಲ್ಲಿ ಕೂಡ ಅಷ್ಟೇ 12 ಹಾಕಬೇಕು. 4 ಚೈನ್ ಒಳಗೆ 2 ಲಾಕ್ ಮಾಡ್ಕೋಬೇಕು. 2 ಲಾಕ್ ಮಾಡಿ ಅಲ್ಲಿಂದ ಸೂಜಿ ಮೇಲೆ ದಾರ ಸುತ್ತಕೊಂಡು ಆರ್ಚ್ ಸ್ಟಾರ್ಟ್ ಮಾಡ್ಕೋಬೇಕು, ಅಂದರೆ ಡಬಲ್ ಕ್ರೋಶ ಮಾಡಬೇಕು. ಈ ರೀತಿ ಬರುತ್ತೆ 3 ಆರ್ಚಿಂದು. ನೋಡಿ ಫುಲ್ ಡಿಸೈನ್ ಹಾಕಿದ್ದೀನಿ, ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ತೋರಿಸಿಲ್ಲಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. 4 ಚೈನ್ ಒಳಗೆ ಲಾಕ್ ಮಾಡ್ತಾಯಿದ್ದೀನಿ. 12 ಕಂಬ ಹಾಕಿದ್ದೀನಲ್ಲ, ಲಾಸ್ಟಲ್ಲಿ 4 ಚೈನ್ ಒಳಗೆ 2 ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಚೈನ್ ಹಾಕೋತೀನಿ. ಚೈನ್ ಹಾಕಿಬಿಟ್ಟು ಲಾಕ್ ಇತ್ತಲ್ಲ, ಆ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. ಅಲ್ಲಿ ಚೈನ್ ಇತ್ತು, ಅದಕ್ಕೆ ಅಲ್ಲಿ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಲಾಕ್ ಮಾಡಬೇಕಂದ್ರೆ ಲಾಕ್ ಇರುತ್ತಲ್ಲ, ಅದ್ರ ಮೇಲೆ ಲಾಕ್ ಮಾಡಿ ಮಾಡಿ ಕಂಪ್ಲೀಟ್ ಮಾಡಬೇಕು. ನೋಡಿ ಈ ರೀತಿ ಬರುತ್ತೆ ಡಿಸೈನ. ಈ ರೀತಿ ಲಾಕ್ ಮಾಡ್ಕೋಬೇಕು ಲಾಸ್ಟಲ್ಲಿ. ಇದೇ ರೀತಿ ಫುಲ್ ಸೀರೆ ಹಾಕ್ಕೊಳ್ಳಿ. ಇಲ್ಲಿ ನೋಡಿ ಬ್ಲೂ ಕಲರ್ ದಾರ ತೊಗೊಂಡಿನಿ, ಚಿಕ್ಕ ಸೈಜಲ್ಲಿ ಬಿಡ್ಸ್ ತೊಗೊಂಡಿನಿ, ಚಿಕ್ಕ ಸೈಜಲ್ಲಿ ಬಿಡ್ಸ್ ತೊಗೊಂಡಿನಿ. ಇವಾಗ ನೋಡಿ ಲಾಕ್ ಮಾಡ್ಕೋತೀನಿ, ಗಂಟು ಹಾಕಿದ್ದೀನಿ. ಲಾಸ್ಟಲ್ಲಿ ಬಿಡ್ಸ್ ಹಾಕ್ಕೋಬೇಕು. ಅಂದರೆ 3 ಆರ್ಚ್ ಬರುತ್ತಲ್ಲ, 3 ಆರ್ಚ್ ಮಾಡಿ ಆಮೇಲೆ ಬಿಡ್ಸ್ ಹಾಕ್ತಾಯಿದ್ದೀನಿ. ಚಿಕ್ಕ ಸೈಜ್ ತೊಗೊಂಡಿನಿ. ಇವಾಗ ನೋಡಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಇನ್ನು ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ ಮಾಡಿ ಚೈನ್ ಹಾಕೋತೀನಿ. ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೋತೀನಿ. 3 ಚೈನ್ ಹಾಕ್ತಾಯಿದ್ದೀನಿ. 3 ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡಿ ಇವಾಗ ದಾರ ಮೇಲೆ ಮಾಡಿ ಒಂದು ಬಿಡ್ಸ್ ಹಾಕೋತೀನಿ.
ಒಂದು ಬಿಡ್ಸ್ ಹಾಕ್ತಾಯಿದ್ದೀನಿ. ಬಿಡ್ಸಾಕಿ ನೋಡಿ, ಒಂದು ಹೋಲ್ ಬಿಟ್ಟು ಒಂದು ಹೋಲಿಗೆ ಲಾಕ್ ಮಾಡ್ಕೋಬೇಕು. ಒಂದು ಹೋಲ್ ಬಿಟ್ಟು ಸೆಕೆಂಡ್ ಹೋಲಿಗೆ ಲಾಕ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ. ಇನ್ನು ಒಂದು ಬೀಡ್ ಹಾಕ್ತೀನಿ. ಇದು ಬೀಡ್ ಕೂಡ ಅಷ್ಟೇ ಹಾಕಿ ಒಂದು ಹೋಲ್ ಬಿಟ್ಟು ಸೆಕೆಂಡ್ ಹೋಲಿಗೆ ಲಾಕ್ ಮಾಡ್ಕೋಬೇಕು. ಅಂದರೆ ಒಂದು ಹೋಲ್ ಬಿಟ್ಟು ಒಂದು ಹೋಲಿಗೆ ಲಾಕ್ ಮಾಡ್ಕೋಬೇಕು. ಫುಲ್ ಆರ್ಚ್ ಅಷ್ಟೇ. ಟೋಟಲ್ ಆಗಿ 12 ಡಬಲ್ ಕ್ರೋಶೆ ಮಾಡಿದಿಲ್ಲ, 12 ಡಬಲ್ ಕ್ರೋಶೆ ಮೇಲೆ 6 ಬಿಡ್ಸ್ ಬರಬೇಕು. ಒಂದು ಬಿಟ್ಟು ಒಂದಕ್ಕೆ ಹಾಕೋಬೇಕು. ಒಂದು ಬಿಟ್ಟು ಒಂದು ಲಾಕ್ ಮಾಡ್ಕೋಬೇಕು. ಒಂದು ಹೋಲ್ ಬಿಟ್ಟು ಸೆಕೆಂಡ್ ಹೋಲಿಗೆ ಲಾಕ್ ಮಾಡ್ಕೋಬೇಕು. ಇನ್ನು ದಾರ ಮೇಲೆ ಮಾಡಿ ಬಿಡ್ಸಾಕೋತೀನಿ. ಒಂದು ಬಿಟ್ಟು ಒಂದು ಹೋಲಿಗೆ ಲಾಕ್ ಮಾಡ್ತಾಯಿದ್ದೀನಿ. ಎಲ್ಲ ಹೋಲಿಗೆ ಒಂದೊಂದು ಲಾಕ್ ಮಾಡಬೇಕಂದ್ರೆ ಜಾಸ್ತಿ ಮಣೆ ಇದು ಆಗ್ತಾವೆ, ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಒಂದು ಬಿಟ್ಟು ಒಂದು ಹಾಕ್ತಾಯಿದ್ದೀನಿ. ಆದರೆ ಫುಲ್ ಸ್ಟೋನ್ ಜನ ಆಡಿಸ್ಬೇಕಲ್ಲ, ಜಾಸ್ತಿ ಇಲ್ಲಿ ಇದು ಗ್ರ್ಯಾಂಡ್ ಕಾಣಿಸ್ತಾವ, ಮಣಿ ಜಾಸ್ತಿ ಆಗಿಬಿಡ್ತಾವೆ, ಅದಕ್ಕೆ ಕಮ್ಮಿ ಹಾಕ್ತಾಯಿದ್ದೀನಿ. ಫುಲ್ ಸೀರೆ ಇದೇ ರೀತಿ ಹಾಕ್ಕೊಳ್ಳಿ. ಬಿಡ್ಸಾಕಿ ಒಂದು ಹೋಲ್ ಬಿಟ್ಟು ಒಂದು ಹೋಲ್ ಸೆಕೆಂಡ್ ಹೋಲಿಗೆ ಲಾಕ್ ಮಾಡ್ಕೋಬೇಕು. ಒಂದು ಆರ್ಚಿಗೆ 6 ಬಿಡ್ಸ್ ಬರಬೇಕು. ನೋಡಿ, ಇದು ಕೂಡ ಅಷ್ಟೇ ಬೀಡ್ ಹಾಕಿ ಒಂದು ಹೋಲ್ ಬಿಟ್ಟು ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಲಾಕ್ ಮಾಡಿದ್ದೀನಿ. 6 ಬಿಡ್ಸ್ ಬಂದೈತಿ. ಇಲ್ಲಿ 2 ಲಾಕ್ ಮಾಡಿದಿಲ್ಲ, 4 ಚೈನ್ ಒಳಗೆ ಆ ಲಾಕ್ ಮೇಲೆ ಲಾಕ್ ಮಾಡ್ತಿದ್ದೀನಿ. ಅಲ್ಲಿಗೆ ನೋಡಿ ಲಾಕ್ ಮಾಡಿ ಇನ್ನು ದಾರ ಮೇಲೆ ಮಾಡಿ ಬಿಡಿಸಾಕ್ತಾಯಿದ್ದೀನಿ. ಇದೇ ರೀತಿ ಫುಲ್ ಸೀರೆ ಕಂಪ್ಲೀಟ್ ಮಾಡ್ಕೊಳ್ಳಿ. ಫುಲ್ ಸೀರೆ ತೋರ್ಸೋಕ್ಕಾಗೋದಿಲ್ಲ ಅಂದರೆ ಜಾಸ್ತಿ ಲೆಂತ್ ಆಗುತ್ತೆ ಇಡುವೆ. ಇದೇ ರೀತಿ ಹಾಕ್ಕೊಳ್ಳಿ. ನೋಡಿ, ಫುಲ್ ಸೀರೆ ಹಾಕಿದ್ದೀನಿ. ಎಷ್ಟು ನೀಟಾಗಿ ಬಂದೈತಿ ನೋಡಿ ಡಿಸೈನು. 3 ಆರ್ಚ್ ಎಷ್ಟು ನೀಟಾಗಿ ಬಂದೈತಿ. ಅದ್ರ ಮೇಲೆ ಮಣಿ ಹಾಕಿದೆಲ್ಲ ತುಂಬಾ ಚೆನ್ನಾಗೈತಿ. ಕುಚ್ಚೆಲ್ಲ ಹಾಕಿ ತೋರಿಸ್ತೀನಿ ನೋಡಿ. ಕುಚ್ಚೆಲ್ಲ ಹಾಕಿ ತೋರಿಸ್ತಾ ಇದ್ದೀನಿ. ಡಿಸೈನ್ದು ಫೈನಲ್ ಲುಕ್ಕು. ಸ್ಟೋನ್ ಚೈನ್ ಹಾಕ್ಸಿದ್ದೀನಿ ನೋಡಿ. ಕುಚ್ಚು ಕಟ್ಟಾಗ ನಾನು 60 ದಾರ ಸುತ್ತಕೊಂಡು ಕುಚ್ಚು ಕಟ್ಟಿ ಡಬಲ್ ಮಾಡಿದ್ರೆ 127 ಆಗುತ್ತೆ. ನೋಡಿ, ಹತ್ತಿರ ಇದನ್ನು ತೋರಿಸ್ತಾ ಇದ್ದೀನಿ. ಸ್ಟೋನ್ ಚೈನ್ ಎಲ್ಲ ಆಡ್ಸಿದ್ದೀನಿ. ಎಷ್ಟು ನೀಟಾಗಿ ಬಂದೈತೆ ಡಿಸೈನ್ ನೋಡಿ. ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಗ್ರ್ಯಾಂಡ್ ಆಗೈತಿ ಡಿಸೈನ್ ಇದು. ಮಣಿ ಎಲ್ಲ ಹಾಕಿದ್ದೀನಿ, ಸ್ಟೋನ್ ಚೈನ್ ಆಡ್ಸಿದ್ದೀನಿ. ತುಂಬಾ ಚೆನ್ನಾಗೈತಿ ಡಿಸೈನು. ಪ್ಲೀಸ್ ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲ ಏನು ಮಾಡ್ತೀನಿ. ಎಲ್ಲರಿಗೂ ಬಾಯ್.